ಇಲಾಖೆ ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಒಂದು ವ್ಯವಸ್ಥೆಯನ್ನ ಮಾಡಿ ಇಲಾಖೆಗಳಿಗೆ ನಾವು ಕರ್ಮುಡಿ ವತಿಯಿಂದ ಎಲ್ಲ ಯುವ ಮಿತ್ರರು ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಹಾಗಾಗಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮಹನೀಯರು ಈ ಒಂದು ವೇದಿಕೆಯನ್ನ ಬಿಟ್ಕೊಟ್ಟು ಅವರಿಗೆ ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುವು ಮಾಡಿಕೊಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ಆಗಮಿಸಿರ್ತಕ್ಕಂಥ ಎಲ್ಲ ಅಭಿಮಾನಿಗಳು ಕೂಡ ಕೆಳಗಡೆ ಕುಂತ್ಕೊಂಡು ಬೇರೆಯವರಿಗೆ ಕಾಣ್ಲಿಕ್ಕೆ ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ. ಒಂದು ಕಾರ್ಯಕ್ರಮಕ್ಕೆ ಈಗ ಗಾಯಕರು ಆಗಮಿಸ್ತಾ ಇದ್ದಾರೆ. ಅವರ ಸ್ವಾಗತವನ್ನ ಕೃಷ್ಣ ಗಾಯಕರು ನೆರವೇರಿಸಿಕೊಡ್ತಾ ಇದ್ದಾರೆ. ದಯಮಾಡಿ ಆಯೋಜಕರು ಎಲ್ಲರೂ ಈ ವೇದಿಕೆಯ ಬಿಟ್ಟು ಹೊರಗಡೆ ಬರಬೇಕು. ನಾವು ಎಲ್ಲರೂ ವೇದಿಕೆಯನ್ನ ಬಿಟ್ಟು ಅತ್ಯಂತ ಶಾಂತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಆಚರಣೆ ಮಾಡುವಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಜೋರಾಗಿ ಚಪ್ಪಾಳೆ. ಅದಿರೇನಪ್ಪ ಹುಡುಗರ, ಇನ್ನೊಂದ್ಸರಿ ಯಾರ ಜೋರಾಗಿ ಚಪ್ಪಾಳೆ ತಟ್ರಿ ನೋಡೋಣ. ನಮ್ಮ ಗಂಡ್ಮಕ್ಳು ಜೋರಾಗಿ ಚಪ್ಪಾಳೆ ತಟ್ಟಲಿಲ್ಲಪ್ಪ ಅಂದ್ರೆ ನಿಮ್ಗೆಲ್ಲರಿಗೂ ಕೂಡ ನಿಮ್ಮ ನಿಮ್ಮ ಹಳಿ ಲವರ್ನ ನಾನೇ ತಟ್ರಿ ನೋಡೋಣ. ಓಕೆ, ಈಗ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಉತ್ತರ ಕರ್ನಾಟಕದ ಹೆಸರಾಂತ ಗಾಯಕರು, ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚು ಹೆಸರನ್ನು ಮಾಡಿರುವಂತಹ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಒನ್ ಮ್ಯೂಸಿಕ್ ಮೈಲಾರಿ. ಬನ್ನಿ ಬಂದು ಜೋರಾಗಿ ಚಪ್ಪಾಳೆ. ಹುಲಿ ಬಂತ್, ಹುಲಿ ಬಂತ್, ಹುಲಿ ಬಂತ್. ಅದ್ರ ಜೊತೆಗೆ ನಮ್ಮ ಲಕ್ಷ್ಮೀ ಸರ್ ಅವರು ಕೂಡ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಇನ್ನೇನು ಕೆಲವು ನಿಮಿಷಗಳಲ್ಲಿ ಉತ್ತರ ಕರ್ನಾಟಕದ ಹೆಸರಾದ ಜಾನಪದ ಗಾಯಕರಾಗಿರ್ತಕ್ಕಂಥ ವೀರು ಚಮಕಂದಿಯವರು, ಅದರ ಜೊತೆಗೆ ನಮ್ಮ ಶಿವ ಹೂಗರವರು ಕೂಡ ವೇದಿಕೆ ಮೇಲೆ ಬರಲಿದ್ದಾರೆ. ಸ್ವಲ್ಪ ತಾಯಂದ್ರಿಗೋಸ್ಕರ ಜಾಗ ಮಾಡ್ಕೊಡ್ರಿ ಅಣ್ಣ, ಕುಸ್ತಿ ಆಡ್ಕೊಬಿಡ್ರಿ ಅಲ್ಲಿಂದ.
ಹಲ್ ಹಲ್ ಸಮಸ್ತ ಯಲಬುರ್ಗಿ ತಾಲೂಕು ನಮ್ಮ ಕರುಂಡೆ ಗ್ರಾಮದ ಎಲ್ಲ ತಾಯಂದಿರಿಗೂ, ಗುರು ಹಿರಿಯರಿಗೂ, ಊರಿನ ಸುತ್ತಮುತ್ತಲಿನಿಂದ ಆಗಮಿಸಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳು.